ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಲಕ್ಷ್ಮೀನಾರಾಯಣ ಯೋಗದಿಂದ ಈ ನಾಲ್ಕು ರಾಶಿಯವರಿಗೆ ಸಂಪತ್ತು ಅಭಿವೃದ್ಧಿಯಾಗುವಂಥದ್ದು. ಜ್ಯೋತಿಷ್ಯದಲ್ಲಿ ಗ್ರಹಗತಿಗಳ ಬದಲಾವಣೆಯನ್ನು ಬಹಳ ಪ್ರಮುಖವಾಗಿ ಪರಿಗಣಿಸಲಾಗುತ್ತೆ. ಗ್ರಹಗಳ ಚಲನೆ ಆಗಿರ್ಬೋದು, ಹಾಗೆ ರಾಶಿಗಳಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳು ಎಲ್ಲರ ಜೀವನದಲ್ಲೂ ಕೂಡ ಬದಲಾವಣೆಗೆ ಕಾರಣವಾಗುವಂಥದ್ದು. ಹೀಗಾಗಿ ಗ್ರಹಗಳ ಸಂಚಾರವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಮುಖ್ಯ ಅಂತೇಳಿ ಪರಿಗಣಿಸಲಾಗ್ತದೆ. ಗ್ರಹಗಳ ಸಂಚಾರ ಯೋಗದಿಂದಾಗಿ ಕೆಲವು ಕಾರಣಗಳು ಸಹ ನಾವು ನೋಡಬಹುದಾಗಿದೆ. ಈ ಒಂದು ಸಂಚಾರ ಸಮಯದಲ್ಲಿ ಕೆಲವು ಯೋಗಗಳು ಬರುವಂತಹದ್ದು. ಈಗ ಈ ಶುಕ್ರ ಹಾಗೂ ಬುಧ ಗ್ರಹಗಳ ಸಂಯೋಗವು ಅಪರೂಪದ ಲಕ್ಷ್ಮೀನಾರಾಯಣ ರಾಜಯೋಗಕ್ಕೆ ಕಾರಣವಾಗುವಂತಹದ್ದು. ಇದನ್ನ ಶಕ್ತಿಶಾಲಿ ಯೋಗ ಅಂತೇಳಿ ಕೂಡ ಕರೀತಾರೆ. ಶುಕ್ರ ಸಂಪತ್ತು ಮತ್ತು ಸೌಕರ್ಯವನ್ನು ಪ್ರತಿನಿಧಿಸ್ತಾನೆ. ಹಾಗೆ ಬುಧ ವ್ಯವಹಾರವಾಗಿ ಹಾಗೆ ಹಣಕಾಸು ವಿಚಾರವಾಗಿ ಪರಿಗಣಿಸ್ತಾನೆ. ಹಾಗಿದ್ರೆ ಈ ಶುಕ್ರ ಹಾಗೂ ಬುಧ ಸಂಯೋಗದಿಂದಾಗಿ ಉಂಟಾಗ್ತಾ ಇರುವಂತಹ ಈ ಲಕ್ಷ್ಮೀನಾರಾಯಣ ರಾಜಯೋಗದಿಂದ ಯಾವ ರಾಶಿಯವರಿಗೆ ಲಾಭ ಆಗ್ತದೆ, ಹಾಗೆ ಯಾರಿಗೆ ಇದು ಶುಭವನ್ನು ತರಲಿದೆ ಎಂಬುದನ್ನು ನಾವು ನೋಡೋಣ. ಮೊದಲನೇದಾಗಿ ವೃಷಭ ರಾಶಿಯವರು. ಜೂನ್ ತಿಂಗಳಲ್ಲಿ ಲಕ್ಷ್ಮೀನಾರಾಯಣ ರಾಜಯೋಗ ಉಂಟಾಗುವಂಥದ್ದು. ವೃಷಭ ರಾಶಿಯವರಿಗೆ ಹೆಚ್ಚಿನ ಪ್ರಬಲವಾಗಿರ್ತಕ್ಕಂಥ ಲಾಭವನ್ನು ನೋಡ್ಬೋದಾಗಿದೆ. ಈ ಯೋಗ ಆರ್ಥಿಕ ಲಾಭವನ್ನು ತರಬಹುದು. ಈ ಸಮಯದಲ್ಲಿ ಹೂಡಿಕೆ ಮಾಡುವುದು ಕೂಡ ಬಹಳ ಲಾಭದಾಯಕವಾಗಿರುವಂತಹದ್ದು. ನೀವು ಯಾವುದನ್ನು ಉಳಿತಾಯ ಅಥವಾ ಬ್ಯಾಂಕ್ ಸಂಬಂಧಿಸಿದಂತೆ ಎಫ್ ಡಿಯನ್ನು ಇರ್ತಕ್ಕಂಥದ್ದು ಈ ಸಮಯದಲ್ಲಿ ಸೂಕ್ತವಾಗಿರುವಂಥದ್ದು. ಹಾಗೆ ಮುಂದಿನ ಜೀವನಕ್ಕೆ ಇನ್ಶೂರೆನ್ಸ್ಗಳನ್ನು ಮಾಡುವಂಥದ್ದು ಕೂಡ ಈ ಸಮಯ ಬಹಳ ಉತ್ತಮವಾಗಿರುವಂಥದ್ದು. ನಿಮ್ಮ ಒಟ್ಟಾರೆಯಾಗಿ ಸಂಪತ್ತು ಮತ್ತು ಸ್ಥಿರತೆಯನ್ನು ಹೆಚ್ಚಿಸುವುದಕ್ಕೆ ಈ ಒಂದು ಸಮಯ ನಿಮಗೆ ಹೆಚ್ಚು ಉಪಯೋಗಕರವಾಗಿರ್ತಕ್ಕಂಥದ್ದು. ಈ ಅವಧಿಯಲ್ಲಿ ಉದ್ಯಮಿಗಳು ಅತ್ಯುತ್ತಮವಾಗಿರ್ತಕ್ಕಂಥ ಲಾಭವನ್ನು ನಿರೀಕ್ಷೆ ಮಾಡಬಹುದು ಮತ್ತು ವೈಯಕ್ತಿಕ ಸಂಬಂಧಗಳು ಬಲಗೊಳ್ಳುವಂತಹ ನಿರೀಕ್ಷೆಯನ್ನು ಇಟ್ಕೊಳ್ಬೋದು. ನಿಮ್ಮ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ನೀವು ಹಣವನ್ನು ಖರ್ಚು ಮಾಡಬೇಕಾಗಿ ಕೂಡ ಬರ್ಬೋದು. ನಿಮ್ಮ ಆರ್ಥಿಕ ಸಮಸ್ಯೆಗಳ ನಡುವೆ ಕೂಡ ಒಂದಿಷ್ಟು ಲಾಭದಾಯಕವಾಗಿರ್ತಕ್ಕಂಥ ದಿನಗಳನ್ನು ನೀವು ಇವು ನೋಡ್ಬೋದಾಗಿದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ಲಕ್ಷ್ಮೀನಾರಾಯಣ ರಾಜಯೋಗದಿಂದ ಒಂದಿಷ್ಟು ಅಭಿವೃದ್ಧಿಯಾಗುವುದಂತೂ ಖಂಡಿತ. ಇನ್ನು ತುಲಾರಾಶಿಯವರು. ತುಲಾರಾಶಿಯವರು ಲಕ್ಷ್ಮೀನಾರಾಯಣ ರಾಜಯೋಗದ ರಚನೆಯಿಂದಾಗಿ ವೃತ್ತಿಪರ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ನಿರೀಕ್ಷಿಸಬಹುದು. ಬಹಳ ಸಮಯದಿಂದ ಅಡೆತಡೆಯೊಂದಿಗೆ ಅರ್ಧಕ್ಕೆ ನಿಂತಿರ್ತಕ್ಕಂಥ ವ್ಯವಹಾರಗಳು ಈ ಸಮಯದಲ್ಲಿ ಪೂರ್ಣಗಳು ಪೂರ್ಣವಾಗುವಂಥ ಸಾಧ್ಯತೆ ಇದೆ. ಹೊಸ ವ್ಯವಹಾರಗಳು, ಉದ್ಯೋಗಗಳು ಆರಂಭಿಸುವುದಕ್ಕೆ ಈ ಒಂದು ಸೂಕ್ತ ಸಮಯ ಅಂತ ಹೇಳ್ಬೋದು. ನಿಮ್ಮ ಆರೋಗ್ಯದಲ್ಲಿ ಉತ್ತಮ ಪ್ರಗತಿಯನ್ನು ನೋಡ್ಬೋದು. ನಿಮ್ಮ ಗುರಿಗಳಿಗೆ ಅಡ್ಡಿಯಾಗಿರ್ತಕ್ಕಂಥ ವಿಚಾರವು ಈ ಸಮಯದಲ್ಲಿ ನಿವಾರಣೆ ಆಗ್ತದೆ. ಹಾಗೆ ನೀವು ವ್ಯಾಪಾರಿಗಳಾಗಿದ್ದರೆ ಈ ಸಮಯದಲ್ಲಿ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸಬಹುದಾಗಿದೆ. ಇದು ನಿಮ್ಮಲ್ಲಿ ಆರ್ಥಿಕ ಸಮಸ್ಯೆಗಳ ನಿವಾರಣೆಯಾಗಲಿದೆ. ಸ್ವಂತ ಉದ್ಯೋಗಿಗಳು ತಮ್ಮ ಉದ್ಯೋಗ ವಿಸ್ತರಿಸಬಹುದು. ನೀವು ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಗಳನ್ನು ನಿವಾರಿಸುವಂಥ ಎಲ್ಲ ಶಕ್ತಿಯನ್ನು ನೀವು ಪಡೆದುಕೊಳ್ತೀರಿ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೂ ಕೂಡ ಈ ಲಕ್ಷ್ಮೀನಾರಾಯಣ ರಾಜಯೋಗ ಉತ್ತಮವಾಗಿರ್ತಕ್ಕಂತಹ ಫಲವನ್ನು ನೀಡಲಿದೆ.
ಇನ್ನು ಮಕರ ರಾಶಿಯವರು, ಈ ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ಮಕರ ರಾಶಿಯವರ ಗಣನೀಯವಾಗಿ ಹೆಚ್ಚಿನ ರೀತಿಯಲ್ಲಿ ವೃತ್ತಿಪರ ಬೆಳವಣಿಗೆಯನ್ನು ನೀವು ನೋಡಲಿದ್ದೀರಿ. ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥವರು ಬಡ್ತಿಯನ್ನು ವರ್ಗಾವಣೆಯಂತಹ ವಿಚಾರದಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ನಿಮ್ಮ ಆರ್ಥಿಕ ಲಾಭವನ್ನು ಹೆಚ್ಚು ಮಾಡಿಕೊಳ್ಬೇಕಾದ್ರೆ ಹೆಚ್ಚು ಶ್ರಮವನ್ನು ಹಾಕಬೇಕಾಗ್ತದೆ. ನಿಮ್ಮ ಆದಾಯ ಮೂಲದಲ್ಲಿದ್ದಂತಹ ಸಮಸ್ಯೆಯನ್ನು ಕೂಡ ನೀವು ನಿವಾರಣೆ ಮಾಡುವಂಥ ಶಕ್ತಿಯನ್ನು ಹೊಂದಿದ್ದೀರಿ. ವೈವಾಹಿಕ ಸಮಸ್ಯೆಗಳು ಕೂಡ ಪರಿಹಾರ ಆಗುವಂತಹದ್ದು. ಇನ್ನು ಕುಂಭರಾಶಿಯವರು, ಈ ಲಕ್ಷ್ಮೀನಾರಾಯಣ ರಾಜಯೋಗದಿಂದಾಗಿ ಕುಂಭರಾಶಿಯ ಜನರು ಸಂಪತ್ತು ಮತ್ತು ಯಶಸ್ಸಿನ ಉತ್ತುಂಗದ ಸಮಯವನ್ನು ಅನುಭವಿಸಲಿದ್ದಾರೆ. ಸ್ವಂತ ಉದ್ಯೋಗ ಮಾಡುವವರು ಕೂಡ ಈ ಸಮಯದಲ್ಲಿ ಬಹಳ ಅನುಕೂಲಕರಗಳ ದಿನಗಳನ್ನು ನೋಡ್ತಾರೆ. ವೈಯಕ್ತಿಕ ಜೀವನ ಬಹಳ ಸಮಧುರವಾಗಲಿದೆ. ಹೊಸ ವ್ಯವಹಾರಗಳನ್ನು ನಿಮ್ಮ ಕೈ ಹಿಡಿಯಲಿದೆ. ಒಟ್ಟಾರೆಯಾಗಿ ಈ ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ಈ ಒಂದು ನಾಲ್ಕು ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯಾಗುವಂತಹ ಹೆಚ್ಚಿನ ಸಾಧ್ಯತೆ ಇರುವಂತಹದ್ದು. ಎಲ್ಲ ಸಮಸ್ತರಿಗೂ ಕೂಡ ಲಕ್ಷ್ಮೀನಾರಾಯಣ ದೇವರು ಒಳಿತನ್ನು ಉಂಟು ಮಾಡಲಿ ಅಂತ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.